ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, Brahmarshi Daivarata Goshala Gokarna. ಇವತ್ತು ನಾವು ನಮ್ಮ ಗೋಶಾಲೆಯ ಕೆಲಸಕ್ಕೆ ಅಂತ, ಗೋಶಾಲೆಗೆ ಅನುಕೂಲ ಆಗಲಿ ಅಂತ ಆಕಳಿಗೆ ಮೇವನ್ನು ತರಲಿಕ್ಕೆ, ಮೇವನ್ನು ಸರಬರಾಜು ಮಾಡಲಿಕ್ಕೆ, ದಾಣೆಯನ್ನು ತರಲಿಕ್ಕೆ ಹಾಗೂ ಗೊಬ್ಬರವನ್ನು ಗಿಡಗಳಿಗೆ ಹಾಕಲಿಕ್ಕೆ, ಗಿಡಗಳಿಂದ ಬಂದಿರುವಂಥ ಫಸಲನ್ನು ತರಲಿಕ್ಕೆ, ಇವೆಲ್ಲದರ ಸದುದ್ದೇಶಕ್ಕೆ ಅಂತ ಒಂದು ಟಿಪ್ಪರನ್ನು ಖರೀದಿ ಮಾಡಿರುವಂಥದ್ದು, ಲಾರಿಯನ್ನು ಖರೀದಿ ಮಾಡಿರುವಂಥದ್ದು. ನಾವು ಇದನ್ನು ಇವತ್ತು ಹುಬ್ಬಳ್ಳಿಯಿಂದ ತಗೊಂಡು ಬಂದಿದ್ದೀವಿ. ಟಾಟಾ ಮೋಟಾರ್ಸಿಂದ ಖರೀದಿ ಮಾಡಿರುವಂಥದ್ದು. ದೇಸಾಯಿ ಆಟೋಮೋಟಿವ್ದವರು ತಂದು ಡೆಲಿವರಿ ಕೊಟ್ಟು ಹೋಗಿದ್ದಾರೆ. ನಮ್ಮ ಗೋಶಾಲೆಗೆ ಅಂತ ಅತ್ಯಂತ ರಿಯಾಯಿತಿ ದರದಲ್ಲಿ, ಕಡಿಮೆ ದರದಲ್ಲಿ ನಮಗೆ ತಂದು ಕೊಟ್ಟು ಹೋಗಿದ್ದಾರೆ. ಇವರೆಲ್ಲರಿಗೂ ಕೂಡ ಧನ್ಯವಾದನ ಅರ್ಪಿಸ್ತೇನೆ. ತುಂಬ ಜನ ಇದಕ್ಕೆ ಕಾಂಟ್ರಿಬ್ಯೂಟ್ ಕೂಡ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದವನ್ನು ಅರ್ಪಿಸ್ತೇನೆ. ನಮಸ್ಕಾರ.